ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ರೈತ ಮಿತ್ರರೇ, ಇವತ್ತು ನಾವು ತಗೊಂಡಿರೋ ವಿಷಯ ಬಂದ್ಬಿಟ್ಟು ದಾಳಿಂಬೆ ಕೃಷಿ. ಅತ್ಯಂತ ಲಾಭದಾಯಕವಾದಂಥ ಒಂದು ಹಣ್ಣಿನ ಕೃಷಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ದಾಳಿಂಬೆ ಕೃಷಿ ಅನ್ನೋದು ವಿಶೇಷವಾಗಿ ನಮ್ಮ ರೈತ ಬಾಂಧವರಲ್ಲಿ ಆಸಕ್ತಿಯನ್ನು ಮೂಡಿಸ್ತಾ ಇದೆ. ಜೊತೆ ಜೊತೆಗೆ ಈ ಕೃಷಿನಲ್ಲಿ ಸಾಕಷ್ಟು ಕಷ್ಟಗಳಿದೆ. ತುಂಬಾ ಅನಿವಾರ್ಯವಾಗಿ ಈ ಕೃಷಿನ ಮಾಡೋದೇ ಕಷ್ಟ ಅನ್ನೋ ಪ್ರಮೇಯನು ಕೆಲವು ರೈತರು ಎದುರಿಸಿದ್ದು ಉಂಟು. ಹಾಗಾಗಿ ನಾವು ಈ ದಾಳಿಂಬೆ ಕೃಷಿಯ ದಾಳಿಂಬೆ ಹಣ್ಣಿನ ಕೃಷಿಯ ಬಗ್ಗೆ ನಾವು ವಿಶೇಷವಾಗಿ ವಿಡಿಯೋನ ಮಾಡೋಣ ಅನ್ನೋ ಅಭಿಪ್ರಾಯಕ್ಕೆ ಬಂದು ಮಾಡ್ತಾ ಇದ್ದೇವೆ. ಮತ್ತೆ ಇವತ್ತು ನಾವು ಈ ಈ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಗಳನ್ನು ತಿಳ್ಕೊಳ್ತೇವೆ. ಮುಂದಿನ ಹಂತದಲ್ಲಿ ಪ್ರತಿಯೊಂದು ಸರಣಿಯಲ್ಲೂ ಸಹಿತ ಪ್ರತಿಯೊಂದು ಹಂತದ ಈ ಕೃಷಿಯ ಪ್ರತಿ ಹಂತದ ಬಗ್ಗೆನೂ ನಾವು ವಿವರವಾಗಿ ತಿಳ್ಕೊಳ್ಳೋಣ ಪ್ರಯತ್ನ ಮಾಡ್ತೇವೆ. ಇವತ್ತು ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ತೇವೆ ಅಂತ ಹೇಳಿದ್ರಿಂದ ಇದಕ್ಕೆ ಯಾವ ರೀತಿಯ ಅನುಕೂಲಗಳಿವೆ, ರೈತರು ಯಾವ ರೈತರು ಮಾಡ್ಬೋದು, ಯಾವ ಮಣ್ಣು, ಹವಾಗುಣ, ಮತ್ತೊಂದು ಪ ಇದರ ಪರಿಸರ ಹೇಗೆ, ಇದರ ಇಳುವರಿ ಹೇಗೆ ಬರುತ್ತೆ, ಇದರಿಂದ ಇದು ಯಾಕೆ ಲಾಭದಾಯಕವಾಗಿ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ ಗೆಳೆಯರೆ. ಮೊದಲನೇದಾಗಿ ಇದಕ್ಕೆ ದಾಳಿಂಬೆ ಕೃಷಿಗೆ ಅದು ಒಂದು ಹಣ್ಣಿನ ಕೃಷಿಯಾಗಿದ್ದು ಇದಕ್ಕೆ ಸೂಕ್ತವಾದ ಮಣ್ಣು ಯಾವುದು, ಸೂಕ್ತವಾದ ಮಣ್ಣು ಹೇಗಿರ್ಬೇಕಂತ ಹೇಳಿದ್ರೆ ಆ ಪಿ ಎಚ್ ಸಾಯಿಲ್ ಟೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಣ್ಣಿನ ಪರೀಕ್ಷೆ, ಯಾವುದೇ ಕೃಷಿಯನ್ನು ನಾವು ಹೊಸದಾಗಿ ಪ್ರಾರಂಭ ಮಾಡುವಾಗ ಮಣ್ಣಿನ ಪರೀಕ್ಷೆ ಮಾಡಿಸ್ತಕ್ಕಂಥದ್ದು ತುಂಬಾ ಮುಖ್ಯವಾದ ವಿಷಯ. ಮಣ್ಣು ಪರೀಕ್ಷೆ ಮಾಡೋದ್ರ ಮುಖಾಂತರ ನಾವು ನಮ್ಮ ಮಣ್ಣಿನ ರಸಸಾರವನ್ನು ಪಿ ಎಚ್ ಅನ್ನು ತಿಳ್ಕೊಬಹುದು. ದಾಳಿಂಬೆ ಕೃಷಿಗೆ ವಿಶೇಷವಾಗಿ ಐದು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದರ ತನಕದ ರಸಸಾರದ ಮಣ್ಣು ಸೂಕ್ತವಾಗಿದೆ. ಆ ಮಣ್ಣಿನಲ್ಲಿ ಮಾಡೋದ್ರಿಂದ ಒಳ್ಳೆ ರೀತಿಯ ಬೆಳೆ ಬೆಳೆ ಬರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗಿರ್ತದೆ. ಆ ಜೊತೆ ಜೊತೆಗೆ ಮಣ್ಣು ಫಲವತ್ತಾಗಿರ್ಬೇಕು, ಹ್ಯೂಮಸ್ ರಿಚ್ ಆಗಿರ್ಬೇಕು, ಸಾಯಿಲ್ ಕಾರ್ಬನ್ ಸಾಕಷ್ಟಿದ್ರೆ ಈ ಬೆಳೆ ಅತ್ಯಂತ ಹೆಚ್ಚಿನ ಪೋಷಕಾಂಶವನ್ನು ಬೆಳೆ ಬೇಡ್ತಕ್ಕಂಥ ಒಂದು ಹಣ್ಣಿನ ಬೆಳೆಯಾಗಿದೆ. ಹಾಗಾಗಿ ನಮಗೆ ಸಾಕಷ್ಟು ಫಲವತ್ತಾದ ಮಣ್ಣು ಇದಕ್ಕೆ ಸೂಕ್ತ ಆಗಿದೆ ಗೆಳೆಯರೆ ಮಣ್ಣಿನ ವಿಷಯದಲ್ಲಿ. ಇನ್ನು ಹವಾಗುಣ ಬಂದ್ರೆ, ಆ ಹವಾಗುಣ ಏನಿದೆ ಇದು ಮೆಡಿಟರೇನಿಯನ್ ಸಿ ಲೆವೆಲ್ ಸಾವಿರದ ಆರುನೂರಿಂದ ಸಾವಿರದ ಎಂಟುನೂರು ಅಡಿಗಳ ಎತ್ತರದಲ್ಲಿ ಇದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅಂದ್ಬಿಟ್ಟು ನಾವು ಆ ತಿಳ್ಕೊಳ್ಬೋದು. ಇದು ಸಾವಿರದ ಆರುನೂರಿಂದ ಸಾವಿರದ ಎಂಟುನೂರು ಅಡಿಗಳ ಇದರಲ್ಲಿ ನಿಮಗೆ ಉತ್ತಮವಾಗಿ ಬೆಳೆಯುತ್ತೆ. ಮತ್ತೆ ಇದಕ್ಕೆ ಸಾಕಷ್ಟು ಶುಷ್ಕವಾದ ವಾತಾವರಣದಲ್ಲಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಈ ಬೆಳೆ. ನಿಮ್ಗೆ ಇದು ಬರ ಸಹಿಷ್ಣುತಾ ಗುಣವನ್ನು ಹೊಂದಿರತಕ್ಕಂಥ ಒಂದು ಆ ಹಣ್ಣಿನ ಬೆಳೆಯಾಗಿದೆ. ನಿಮ್ಗೆ ಇದು ಒಂದು ಬರ ಸಹಿಷ್ಣುತಾ ಹಣ್ಣಿನ ಬೆಳೆಯಾಗಿದ್ದು ಆ ಆವರೇಜ್ ರೈನ್ಫಾಲ್ ಅಂತ ಏನು ಹೇಳ್ತೇವೆ ನಾವು, ಅಲ್ಲಿ ಇದು ಉತ್ತಮವಾಗಿ ಬೆಳೆಯುತ್ತೆ. ಆವರೇಜ್ ರೈನ್ಫಾಲ್ ಅಂತ ಹೇಳಿದ್ರೆ ಆರ್ನೂರರಿಂದ ಎಂಟುನೂರು ಮಿಲಿಮೀಟರ್ ಮಳೆ ವಾರ್ಷಿಕವಾಗಿ ಎಲ್ಲಾಗುತ್ತೆ, ಅಲ್ಲಿ ಈ ಬೆಳೆ ಉತ್ತಮವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಜೊತೆ ಜೊತೆಗೆ ಇದರಲ್ಲಿ ಆ ಉಷ್ಣಾಂಶ ಬಂದ್ಬಿಟ್ಟು ಇಪ್ಪತ್ತೈದರಿಂದ ಮೂವತ್ ಮೂವತ್ತೆರಡು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಇರುತ್ತೆ ಪ್ರದೇಶದಲ್ಲಿ ಇದು ಒಳ್ಳೆ ರೀತಿಯ ಬೆಳೆಯಾಗಿ ಬೆಳೆಯುತ್ತೆ. ಮತ್ತು ಇದರಲ್ಲಿ ಯಾವ್ಯಾವ ತಳಿಗಳಿದೆ ಅಂತ ನೋಡೋದಾದ್ರೆ, ಆ ಭಗವಾ ಅನ್ನೋದು ಒಂದು ತಳಿ ಇದೆ, ಗಣೇಶ್ ಅಂತ ಇದೆ, ಮಸ್ಕಟಿ ರೆಡ್ ಅಂತ ಇದೆ, ಜ್ಯೋತಿ ಮತ್ತೆ ರೂಬಿ ಅಂತ ಹೀಗೆ ಹಲವಾರು ತಳಿಗಳಿದೆ. ಆ ಇದು ಟಿಶ್ಯೂ ಕಲ್ಚರ್ನ ಸಸ್ಯಾಭಿವೃದ್ಧಿಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ಆ ಇದರ ಕಾಂಡದಿಂದಲೂ ಸಹ ಸಸ್ಯಾಭಿವೃದ್ಧಿ ಮಾಡ್ಬೋದು ಮತ್ತು ಟಿಶ್ಯೂ ಕಲ್ಚರ್ನ ಸಸ್ಯ ಸಸ್ಯಗಳನ್ನು ಸಹಿತ ನಾವು ಬಳಸ್ಬೋದು. ಟಿಶ್ಯೂ ಕಲ್ಚರ್ದು ಬಳಸೋದ್ರಿಂದ ನಮಗೆ ರೋಗಮುಕ್ತ ಮತ್ತು ಏಕಪ್ರಕಾರದ ಬೆಳೆ ಪಡೀಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮುಂದಿನ ವಿಷಯ ಬಂದ್ಬಿಟ್ಟು ಇದರಲ್ಲಿ ಆ ರೋಗಗಳು. ದಾಳಿಂಬೆಯಲ್ಲಿ ರೋಗದ್ದೇ ಒಂದು ದೊಡ್ಡ ಸಮಸ್ಯೆ ಅನ್ನೋ ಒಂದು ಅಭಿಪ್ರಾಯ ಸ್ನೇಹಿತರೆ. ಸಾಕಷ್ಟು ರೈತರು ಈ ಬೆಳೆಯನ್ನ ಬೆಳೆಯಲಿಕ್ಕೆ ತುಂಬಾನೇ ಕಷ್ಟ ಇದೆ, ಅಥವಾ ಈ ಬೆಳೆ ಬೆಳೆಯೋದೇ ಬೇಡ, ಇದರ ಸವಾಸನೆ ಬೇಡ ಅನ್ನೋ ತೀರ್ಮಾನಕ್ಕೆ ಬರುವಷ್ಟು ಇದರಲ್ಲಿ ರೋಗ ಬಾಧೆ ಕಾಡುತ್ತೆ. ಆದ್ರೆ ಸರಿಯಾದ ನಿಯಂತ್ರಣ ಕ್ರಮಗಳನ್ನ ತಗೊಳ್ಳೋದ್ರ ಮೂಲಕ ಮತ್ತು ಹೆಚ್ಚು ಹೆಚ್ಚು ಸಾವಯವ ಅಂಶ, ಸಾವಯವದ ಪದ್ಧತಿಯಲ್ಲಿ ನಾವು ಇದನ್ನು ಮಾಡೋದ್ರಿಂದ ಆ ರೋಗಗಳನ್ನ ನಾವು ಒಂದು ಉತ್ತಮ ರೀತಿಯಲ್ಲಿ ಹತೋಟಿ ಕ್ರಮಗಳನ್ನು ತಗೊಂಡು ನಾವು ಅದನ್ನ ಉತ್ತಮ ರೀತಿಯ ಬೆಳೆ ಮತ್ತು ಇಳುವರಿ ಪಡಿಬಹುದು. ಈ ಹಣ್ಣಿನ ಬೆಳೆ ಬೆಳೆಯಲ್ಲಿ ದಾಳಿಂಬೆ ಹಣ್ಣಿನ ಬೆಳೆಯಲ್ಲಿ ವಿಶೇಷವಾಗಿ ಗುಣಮಟ್ಟಕ್ಕೆ ಅತ್ಯಂತ ಹೆಚ್ಚಿನ ಒತ್ತು ಕೊಡಬೇಕಾಗತ್ತೆ. ಅತ್ಯಂತ ಹೆಚ್ಚಿನ ಒತ್ತು ಗುಣಮಟ್ಟಕ್ಕೆ ಕೊಟ್ಟಾಗ ಮಾತ್ರ ನಮಗೆ ಇವಕ್ಕೆ ಯೋಗ್ಯ ಮತ್ತು ಉತ್ತಮ ಬೆಲೆ ದೊರೆಯುತ್ತೆ ಸ್ನೇಹಿತರೆ. ರೋಗಗಳ ವಿಷಯಕ್ಕೆ ಬರೋದಾದ್ರೆ, ಆ ನಮಗೆ ದಾಳಿಂಬೆ ಕೃಷಿಯಲ್ಲಿ, ದಾಳಿಂಬೆ ಹಣ್ಣಿನ ಕೃಷಿಯಲ್ಲಿ ವಿಶೇಷವಾಗಿ ಕಾಡುವ ರೋಗ ಅಂದ್ರೆ ಆಂಥ್ರಾಕ್ನೋಸ್ ಮತ್ತು bacterial wilt, fusarium wilt, fruit rot, mealy bugs ಮತ್ತು ಫ್ರೂಟ್ ಕ್ರಾಕಿಂಗ್, ಇದಷ್ಟು ವಿಶೇಷವಾಗಿ ಕಾಡ್ತದೆ ನಮಗೆ. ಇದರಲ್ಲಿ ಫ್ರೂಟ್ ರಾಟ್ ಅಂದ್ರೆ ಹಣ್ಣು ಕೊಳೆ ಆಗುವಂಥದ್ದು, ಫ್ರೂಟ್ ರಾ ಕ್ರ್ಯಾಕಿಂಗ್ ಅಂತ ಹೇಳಿದ್ರೆ ಹಣ್ಣು ಒಡೆಯುವುದು. ಹಣ್ಣು ಒಡೆಯೋದು ಒಂದು ರೋಗ ಅಂತ ಹೇಳಲಿಕ್ಕೆ ಕ್ಲಾಸಿಫೈ ಮಾಡ್ಲಿಕ್ಕೆ ಬರಲ್ಲ, ಅಥವಾ ಕ್ಲಾಸಿಫೈ ಮಾಡಿದ್ದಾರೆ, ಆ ಥರ ಇದೆ. ವಿಶೇಷವಾಗಿ ಬೋರಾನ್ನ ಕೊರತೆಯಿಂದ ಹಣ್ಣುಗಳು ಒಡೆಯುತ್ತೆ. ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ಅನ್ನ ಸರಿಯಾದ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ಈ ಬೆಳೆಯಲ್ಲಿ ನಾವು ಎಲ್ಲ ಬೆಳೆಗಳಲ್ಲೂ ಹೇಗೆ ಮೈಕ್ರೋನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಇಂದ ಉತ್ತಮವಾದ ಫಸಲು ಮತ್ತೆ ಗುಣಮಟ್ಟದ ಫಸಲು ಪಡೀಲಿಕ್ಕೆ ಹೇಗೆ ಅನುಕೂಲ ಆಗುತ್ತೆ, ಅದೇ ರೀತಿ ಇದರಲ್ಲೂ ಸಹಿತ ಮೈಕ್ರೋನ್ಯೂಟ್ರಿಯೆಂಟ್ ಲಘು ಪೋಷಕಾಂಶಗಳ ನಿರ್ವಹಣೆಯಿಂದ ಉತ್ತಮ ಗುಣಮಟ್ಟದ ಹಣ್ಣುಗಳನ್ನು ನಾವು ಪಡಿಬಹುದು ಸ್ನೇಹಿತರೆ. ಮೈಕ್ರೋನ್ಯೂಟ್ರಿಯೆಂಟ್ ಬಗ್ಗೆ ನಮ್ಮ ಚಾನಲ್ನಲ್ಲಿ ಈಗಾಗಲೇ ಮೊದಲೇ ಒಂದು ವಿಡಿಯೋ ಇದೆ, ತಾವು ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಅಲ್ಲಿ ವಿಷಯಗಳನ್ನು ತಿಳ್ಕೊಬೋದು ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲಿರೋ ಹಾಗೆ ಈ ವಿಡಿಯೋದಲ್ಲೂ ಒಂದು ಸೂಪರ್ ಮಿನಿಟ್ ಇದೆ. ಮತ್ತು ಈ ವಿಡಿಯೋನ ತುಂಬಾ ಸಂಕ್ಷಿಪ್ತವಾಗಿ ಮಾಡಿದೀವಿ. ಯಾಕೆ ಕಾರಣ ಇಷ್ಟೇನೆ, ಬೆಳೆಗೆ ಈ ಹಣ್ಣಿನ ಬೆಳೆ ಏನಿದೆ ಇದರ ದಾಳಿಂಬೆ ಹಣ್ಣಿನ ಬೆಳೆಯ ಪರಿಚಯಕ್ಕೆ ಸೂಕ್ಷ್ಮವಾಗಿ ಇದೊಂದು ಸೂಕ್ತವಾಗಿ ಒಂದು ವಿಡಿಯೋ ಮಾಡಿದ್ದೇವೆ. ಮುಂದಿನ ಸರಣಿಗಳಲ್ಲಿ ಮೊದಲೇ ತಿಳಿಸಿದ ಹಾಗೆ ಈ ಹ ಈ ಹಣ್ಣಿನ ಬೆಳೆಯ ಪ್ರತಿ ಹಂತದ ಬಗ್ಗೆನೂ ನಾವು ನಿಮಗೆ ವಿವರವಾದ ವಿಡಿಯೋಗಳನ್ನ ಮಾಡ್ತೇವೆ. ವಿಷಯ ತಜ್ಞರಿಂದ ತಿಳಿದುಕೊಂಡು, ರೈತರಿಂದ ತಿಳಿದುಕೊಂಡು ಸಮಗ್ರ ರೀತಿಯಲ್ಲಿ ನಿಮಗೆ ಮಾಹಿತಿಯನ್ನು ಒದಗಿಸುವ ಕೆಲಸನ ಮಾಡ್ತೀವಿ ಅನ್ನೋದನ್ನ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಗೆಳೆಯರೆ. ನಿಮಗೆ ಈ ಮಾಹಿತಿಗಳೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನಾದರೂ ವಿಷಯಗಳು ನಿಮಗೆ ತಿಳ್ಕೋಬೇಕು ಅನ್ನೋದು ಇತ್ತು ಅಂದ್ರೆ ಕಮೆಂಟ್ ಮಾಡಿ, ಜೊತೆ ಜೊತೆಗೆ ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಮಗೆ ವಿಶೇಷವಾದ ವಿಷಯ ಏನಂತ ಹೇಳಿದ್ರೆ, ದಾಳಿಂಬೆ ಹಣ್ಣು ಒಂದು ವಾಣಿಜ್ಯ ಬೆಳೆ, ವಾಣಿಜ್ಯ ಹಣ್ಣಿನ ಬೆಳೆ. ಇದು ಬಂದ್ಬಿಟ್ಟು ನಮಗೆ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಫ್ರೂಟ್ ಕ್ರಾಪ್ ಆಗಿದೆ. ಅಂದ್ರೆ ರಫ್ತಿಗೆ ನಿಮಗೆ ವಿಶೇಷವಾಗಿ ಇದು ಬರುತ್ತೆ. ಮತ್ತೆ ಇದು ಕ್ಷಮಿಸಿ, ಒಂದು ವಿಷಯ ಮರ್ತಿದ್ದು ನಿಮಗೆ ಇಳುವರಿ ಬಗ್ಗೆ ಹೇಳಬೇಕಿತ್ತು. ಒಂದು ಪ್ರತಿ ಮರದಲ್ಲಿ ನಿಮಗೆ ಮೂವತ್ತರಿಂದ ನಲವತ್ತು ಕೆ ಜಿಯಷ್ಟು ಉತ್ತಮ ಗುಣಮಟ್ಟದ ಹಣ್ಣುಗಳನ್ನ ಇದು ವಾರ್ಷಿಕವಾಗಿ ಕೊಡುತ್ತೆ. ಒಳ್ಳೆಯ ರೀತಿಯ ಕೃಷಿ ಮಾಡಿದಾಗ ನಮಗೆ ಸಾಧ್ಯ ಇದೆ. ನಾವು ಇದನ್ನ ಸಾಧ್ಯವಾದಷ್ಟು ಸಾವಯವ ಪದ್ಧತಿಯಲ್ಲೇ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಬರೀ ಸಾವಯವ ಪದ್ಧತಿಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಸಾಧ್ಯವಾದಷ್ಟು ಮಟ್ಟಿಗೆ ಮಾಡಬೇಕು. ರೋಗ ನಿಯಂತ್ರಣ ಕ್ರಮಗಳಲ್ಲಿ ನಾವು ಅನಿವಾರ್ಯವಾಗಿ ರಾಸಾಯನಿಕಕ್ಕೆ ಹೋಗ್ಬೇಕಾಗತ್ತೆ. ಈ ರೀತಿ ಮಾಡಿದಾಗ ನಮಗೆ ಒಂದು ಪ್ರತಿ ಮರದಿಂದ ಮೂವತ್ತರಿಂದ ನಲವತ್ತು ಕೆ ಜಿಯಷ್ಟು ಉತ್ಕೃಷ್ಟ ದರ್ಜೆ ಉತ್ತಮ ಗುಣಮಟ್ಟದ ಎಕ್ಸ್ಪೋರ್ಟ್ ಕ್ವಾಲಿಟಿಯ ಹಣ್ಣುಗಳು ದೊರೆಯುತ್ತೆ. ಎಕ್ಸ್ಪೋರ್ಟ್ ಕ್ವಾಲಿಟಿ ಹಣ್ಣುಗಳು ದೊರೆತಾಗ ನಮಗೆ ಒಳ್ಳೆಯ ದರ ಮತ್ತು ಬೆಲೆ ದೊರೆಯುತ್ತೆ. ಒಂದು ಹಣ್ಣು ಬಂದು ನಿಮಗೆ ಅಂದಾಜು ಇನ್ನೂರರಿಂದ ಇನ್ನೂರೈವತ್ತು ಗ್ರಾಮಷ್ಟು ತೂಗುತ್ತೆ ಉತ್ತಮ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡಾಗ. ಹಾಗೆ ಈಗ ನಮ್ಮ ಮೊದಲೇ ಹೇಳ್ತಿದ್ದ ಹಾಗೆ ಇವತ್ತಿನ ಸೂಪರ್ ಮಿನಿಟ್ ಬಂದ್ಬಿಟ್ಟು ದಾಳಿಂಬೆ ಹಣ್ಣಿನ ವಿಶೇಷತೆ ಬಗ್ಗೆನೇ ತಿಳ್ಕೊಳ್ಳೋಣ. ಇದು ಬಂದ್ಬಿಟ್ಟು ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಆಗೋದೇ ಹೆಚ್ಚು ಈ ಹಣ್ಣು. ಉತ್ತಮ ಗುಣಮಟ್ಟ ಇದ್ರೆ ನಿಮಗೆ ನೂರಕ್ಕೆ ನೂರಷ್ಟು ಇದು ರಫ್ತಾಗುತ್ತೆ. ಇದರಲ್ಲಿ ನಮಗೆ ಕರ್ನಾಟಕದ ಪಾಲು ಶೇಕಡ ಹತ್ತು ಮಾತ್ರ. ನಮ್ಮ ದೇಶದಿಂದ ಏನು ರಫ್ತಾಗ್ತಿದೆ ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಳೆದಿದ್ದು ಕೇವಲ ಹತ್ತು ಪರ್ಸೆಂಟ್ ಮಾತ್ರ ರಫ್ತಾಗ್ತಿದೆ. ಅಗ್ರಸ್ಥಾನ ಮಹಾರಾಷ್ಟ್ರ ಐವತ್ನಾಲ್ಕು ಪರ್ಸೆಂಟ್ ಇದೆ. ಮಹಾರಾಷ್ಟ್ರ ಐವತ್ನಾಲ್ಕು ಪರ್ಸೆಂಟ್ ಒಂದಿಗೆ ಅಗ್ರಸ್ಥಾನದಲ್ಲಿದೆ. ಇದರ ಅರ್ಥ ಇಷ್ಟೇ, ನಾವು ಸಾಕಷ್ಟು ಇದರಲ್ಲಿ ಆ ಮುಂದೆ ಹೋಗ್ಲಿಕ್ಕೆ ಅವಕಾಶ ಇದೆ ನಮ್ಗೆ ಇನ್ನು ಅಂತ. ಆ, ಬರೀ ಹತ್ತು ಪರ್ಸೆಂಟ್ ಇರೋದ್ರಿಂದ ನಾವು ಇನ್ನೂ ಹೆಚ್ಚಿಗೆ ಮಾಡ್ಲಿಕ್ಕೆ ಇದರಲ್ಲಿ ಅವಕಾಶ ಇದೆ. ಹಾಗಾಗಿ ಈ ಬೆಳೆಗೆ ನಮಗೆ ಮಾರುಕಟ್ಟೆದು ಯಾವುದೇ ರೀತಿಯ ತೊಂದರೆ ಆಗ್ಲಿಕ್ಕಿಲ್ಲ ಅಂತ. ಎಷ್ಟೇ ಬೆಳೆದ್ರೂ ಇದಕ್ಕೆ ಉತ್ತಮವಾದ ಮಾರುಕಟ್ಟೆ ಇದೆ. ಈ ಹಣ್ಣು ನಿಮ್ಗೆ ವಿಶೇಷವಾಗಿ ಅರಬ್ ದೇಶಗಳಿಗೆ, ಯುರೋಪ್ ದೇಶಗಳಿಗೆ ಮತ್ತು ಅಮೆರಿಕಕ್ಕೆ ಆ, ರಫ್ತಾಗತ್ತೆ. ಆ, ಪ್ರತಿಯೊಂದು ಒಂದು ಸುವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಇದೆ ಇದಕ್ಕೋಸ್ಕರ. ಹಾಗಾಗಿ ಆ, ಇದು ನಮಗೆ ಬೆಳೆಯನ್ನು ಬೆಳಿಲಿಕ್ಕೆ ಈಗ ಅನುಕೂಲಕರವಾದ ಒಂದು ಸನ್ನಿವೇಶ. ಈ ಸಮಯದಲ್ಲಿ, ಈ ಕಾಲಘಟ್ಟದಲ್ಲಿ ಈ ಬೆಳೆಯನ್ನು ಬೆಳೆಯೋದ್ರ ಮೂಲಕ ನಾವು ಹೆಚ್ಚೆಚ್ಚು ಲಾಭವನ್ನು ಗಳಿಸುವ ಪ್ರಯತ್ನವನ್ನು ಮಾಡಬಹುದು. ಹಾಗಾಗಿ ಇವತ್ತಿನ ಸೂಪರ್ ಮಿನಿಟ್ ವಿಶೇಷ ನಮಗೆ ಇದು export oriented crop. Export oriented crop ಆಗಿದ್ರಿಂದ ಮಾರ್ಕೆಟಿನ ಬಗ್ಗೆ ಅಥವಾ ನಮಗೆ ಮಾರುಕಟ್ಟೆ ಬಗ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಮತ್ತು ಫಾರಿನ್ ಎಕ್ಸ್ಚೇಂಜ್ ಸಹಿತ ಇದು ನಮ್ಮ ದೇಶಕ್ಕೆ ತಂದುಕೊಡ್ತದೆ. ಇದರಲ್ಲಿ ಮುಖ್ಯವಾಗಿ ನಾವು ಕ್ವಾಲಿಟಿ ಏನಿದೆ, ಗುಣಮಟ್ಟ ಏನಿದೆ, ಹಣ್ಣಿನ ಗಾತ್ರ, ಬಣ್ಣ ಮತ್ತು ಗುಣಮಟ್ಟ ಏನಿದೆ ಅದ್ರ ಮೇಲೆ ಇದೆಲ್ಲದೂ ನಿರ್ಧರಿತವಾಗಿರುತ್ತೆ. ಹಾಗಾಗಿ ನಾವು ಸಮಗ್ರ ಕೃಷಿಯನ್ನು ಮಾಡೋದ್ರ ಮೂಲಕ ಅದನ್ನೆಲ್ಲ ನಾವು ಪಡ್ಕೋಬಹುದು. ಅಮೆರಿಕ ಮತ್ತು ಅರಬ್ ಮತ್ತು ಯುರೋಪ್ ದೇಶಗಳಿಗೆ ಇದು ಹೆಚ್ಚೆಚ್ಚಾಗಿ ರಫ್ತಾಗತ್ತೆ. ಸ್ನೇಹಿತರೆ, ಇದು ಒಂದು ಹಣ್ಣಿನ ಬೆಳೆಯಾಗಿದ್ದು ವಿಶೇಷವಾಗಿ ರಫ್ತು ಮಾಡೋದಕ್ಕೆ ಅಂತಾನೆ ನಾವು ಇದನ್ನ ಬೆಳೆಯುವ ಕ್ರಮವನ್ನು ನಾವು ಅನುಸರಿಸಿದಲ್ಲಿ ಹೆಚ್ಚಿನ ಲಾಭ ಗಳಿಸಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಈ ಬೆಳೆಯನ್ನ ಸಹಜವಾಗಿ ಬೆಳಿಬಹುದು. ಇದು ಹೇಗೆ ಆಗಿದೆ ಅಂದ್ರೆ ಗುಮ್ಮ ಬಂತು ಗುಮ್ಮ ಅನ್ನೋಗಾಗಿದೆ. ದಾಳಿಂಬೆ ಕೃಷಿ ಅಷ್ಟು ಸುಲಭ ಅಲ್ಲ, ತುಂಬಾನೇ ಕಷ್ಟ ಸಾಧ್ಯ. ಬಹಳಷ್ಟು ರೋಗಗಳು ಇದಕ್ಕೆ ಆ ಬರ್ತದೆ. ಆ ಕಾರಣದಲ್ಲಿ ರೈತರು ಇದನ್ನ ಕೃಷಿ ಮಾಡೋದು ಕಷ್ಟನೇ ಕಷ್ಟನೇ ಸಾಧ್ಯ ಆಗಿರ್ತಕ್ಕಂಥದ್ದು ಅನ್ನೋದಿದೆ. ಆದ್ರೆ ಮಹಾರಾಷ್ಟ್ರದವರು ಇದನ್ನ ಸ್ಮಾರ್ಟ್ ಫಾರ್ಮಿಂಗ್ ಅನ್ನೋ ಒಂದು ಟೆಕ್ನಿಕ್ ಅನ್ನು ಯೂಸ್ ಮಾಡೋ ಮೂಲಕ ಪ್ರತಿಯೊಂದನ್ನು ನಿರೀಕ್ಷೆಗೆ ತಕ್ಕ ಹಾಗೆ ಪ್ರತಿ ಒಂದು ಕ ಸಮಯದಲ್ಲೂ ಅದನ್ನ ಫಾಲೋ ಅಪ್ ಮಾಡಿ ಅದನ್ನ ಗಮನಿಸಿ ಈ ಬೆಳೆಯಲ್ಲಿ ಯಶಸ್ಸನ್ನು ಸಾಧಿಸ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಇದನ್ನ ಹೆಲ್ದಿ ಫಾರ್ಮಿಂಗ್ ಪ್ರಾಕ್ಟೀಸ್ ಅಂತ ನಾವೇನ್ ಹೇಳ್ತೇವೆ, ಇದರಲ್ಲಿ ನಾವು ಮಣ್ಣನ್ನ ಮಣ್ಣನ್ನ ನಾವು ಆ ಸೂಕ್ಷ್ಮಾಣು ಜೀವಿಗಳನ್ನ ಹೆಚ್ಚೆಚ್ಚು ಮಾಡ್ಕೊಳ್ಳೋದ್ರ ಮೂಲಕ ಆ ನಾವು ಸಾವಯವ ಗೊಬ್ಬರ ಅಥವಾ mulching, live mulching, dead mulching ಅಂತ ನಾವೇನ್ ಚರ್ಚೆ ಮಾಡ್ತಾ ಇರ್ತೇವೆ, ಅದೆಲ್ಲ ವಿಧಾನಗಳು ಮಾಡೋದ್ರ ಮೂಲಕ ಮಣ್ಣಿನ ಆರೋಗ್ಯನ ಉತ್ತಮ ರೀತಿಯಲ್ಲಿ ಇಟ್ಕೊಳ್ಳೋದ್ರಿಂದ, ಇದು ಬಹುವಾರ್ಷಿಕ ಹಣ್ಣಿನ ಬೆಳೆ ಆಗಿರೋದ್ರಿಂದ ಮಣ್ಣಿನ ಆರೋಗ್ಯ ತುಂಬಾ ಮುಖ್ಯ. ಆ, ಮತ್ತು ನಾವು ಈಗ ರೋಗದ ವಿಷಯ ಬಂದಾಗ ಆ ಸಸ್ಯದಲ್ಲಿ ಅಥವಾ ಗಿಡದಲ್ಲಿ ಬರ್ತಕ್ಕಂಥ ರೋಗಕ್ಕೆ ನಮ್ಗೆ ಅಂತ ಅಷ್ಟು ದೊಡ್ಡ ಪ್ರಮಾಣದ ಸಾವಯವ ಪರಿಹಾರಗಳು ಈ ಕ್ಷಣಕ್ಕೆ ಸಿದ್ಧ ಇಲ್ಲ. ಒಂದಷ್ಟು ಇದೆ, ಅದ್ರ ಬಗ್ಗೆ ಮುಂದೆ ಚರ್ಚೆ ಮಾಡೋಣ. ಆದ್ರೆ ರಾಸಾಯನಿಕನ ಬಳಸುವುದು ಅನಿವಾರ್ಯ. ಸೊ ಇದನ್ನ ಸಾವಯವ ಮತ್ತು ರಾಸಾಯನಿಕ ಎರಡರದ್ದನ್ನು ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಸರಿಯಾದ ಪ್ರಮಾಣದಲ್ಲಿ ಮಾಡಿದಾಗ ನಮ್ಗೆ ಉತ್ತಮ ಗುಣಮಟ್ಟದ ಅತಿ ಸುಂದರವಾದ ಆ ದಾಳಿಂಬೆ ಹಣ್ಣುಗಳು ದೊರೆಯುತ್ತವೆ. ಆ, ದಾಳಿಂಬೆ ಹಣ್ಣು ಅಂದ್ರೆ ಯಾರಿಗಿಷ್ಟ ಇಲ್ಲ, ಮತ್ತು ನೋಡ್ಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ಲಿಕ್ಕೂ ಚೆನ್ನಾಗಿರುತ್ತೆ. ಇದು ಎಕ್ಸ್ಪೋರ್ಟ್ ಓರಿಯೆಂಟೆಡ್, ವಿದೇಶಿ ವಿನಿಮಯ ಗಳಿಸ್ಕೊಡುತ್ತೆ, ರೈತರು ಆರ್ಥಿಕವಾಗಿ ಸಬಲರಾಗ್ಲಿಕ್ಕೆ ಇದು ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡುತ್ತೆ ಅಂತ ತಿಳಿಸ್ತಾ ಇದೊಂದು ದಾಳಿಂಬೆಯ ಕೃಷಿಯ ಬಗ್ಗೆ ಸಂಕ್ಷಿಪ್ತ ಒಂದು ವಿಡಿಯೋವನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಸೈನಿಂಗ್ ಆಫ್. Thank you.